ಮನವೇ ನೀ ಅನಂತ ಆಕಾಶ.
ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು.
ಮನವೇ ನೀ ಅನಂತ ಆಕಾಶ.
ಬಹಳಷ್ಟು ಜನರಿಗೆ ಕೇಳಿಸ್ಕೊಳ್ಳೋದಕ್ಕಿಂತ ಹೇಳೋದ್ರಲ್ಲಿನೇ ತುಂಬ ಆಸಕ್ತಿ. ಯಾರು ಏನಾದ್ರು ಹೇಳ್ತಿದ್ರೆ ಅದನ್ನು ಮಧ್ಯದಲ್ಲಿನೇ ತುಂಡು ಮಾಡಿಬಿಟ್ಟು ತಮ್ಮದನ್ನು ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಕೆಲವ್ರಿಗೆ ಅವ್ರು ಯಾರೋ ಹೇಳ್ತಾ ಇದ್ದಾರೆ ಅಂದರೆ ಕೇಳಿಸ್ಕೊಳ್ಳೋಕ್ಕೆ ಆಗೋದಿಲ್ಲ, ಚಡಪಡಿಸ್ತಾ ಇರ್ತಾರೆ, ತಾವೇ ಹೇಳೋದಕ್ಕೆ ಹಾತೊರಿತಾ ಇರ್ತಾರೆ. ಹಾಗಾಗಿರುವುದು ಸಿದ್ಧ ಮಾದರಿಯ ಮನಸ್ಸಿನ ಸೂತ್ರಗಳಿಂದ ಅಭಿಪ್ರಾಯ, ನಿರ್ಣಯ ಮತ್ತು ನಿರ್ದೇಶನಗಳನ್ನ ಹೊಂದಿರೋದು ಒಂದು ಹಂತದ ಲಕ್ಷಣ. ಅಂದರೆ ಅವರಿಗೆ ಪ್ರಿಜುಡೈಸ್ಡ್ ಮೈಂಡ್ಸೆಟ್ ಇರುತ್ತೆ ಅಂತ. ಮೊದಲು ಕಿವಿಗೊಡೋಣ, ಮೊದಲು ನಾವು ಕೇಳಿಸಿಕೊಳ್ಳಬೇಕು. ಯಾಕೆ ಅಂತಂದರೆ ವ್ಯಕ್ತಿ ಎಂದರೆ ಒಂದು ಯಂತ್ರದಿಂದ ಉತ್ಪನ್ನವಾದ ಮತ್ತೊಂದು ಯಂತ್ರ ಅಲ್ಲ, ಒಂದು ಜೀವದಿಂದ ಹುಟ್ಟಿರುವಂತಹ ಮತ್ತೊಂದು ಜೀವ. ಜೀವಂತವಾಗಿರುವುದರ ಪ್ರಮುಖ ಲಕ್ಷಣ ಅಂದ್ರೇನೆ ಅದು ಬದಲಾವಣೆಗೆ ಒಳಗಾಗತ್ತೆ, ಬೆಳೆಯತ್ತೆ ಮತ್ತು ವಿಕಾಸ ಆಗತ್ತೆ. ಒಂದು ರೆಡಿಮೇಡ್ ಲೇಬಲ್ ಹಾಕ್ಬಿಟ್ಟು ಒಬ್ಬ ಜೀವಂತ ವ್ಯಕ್ತಿನ ಹೀಗೆ ಅಂತ ನಿರ್ಧಾರ ಮಾಡಿ ಹಾಗೇನೆ ಅವ್ರನ್ನ ಟ್ರೀಟ್ ಮಾಡೋದಕ್ಕೆ ಆಗೋಲ್ಲ. ಒಬ್ಬ ವ್ಯಕ್ತಿಯ ಜೀವನದ ಅದರದ್ದು ವಿಕಾಸ ಅಥವಾ ಬೆಳವಣಿಗೆ ವಿವಿಧ ಹಂತಗಳನ್ನು, ಅದರ ಜಾಡುಗಳನ್ನು ನಮಗೆ ಕೇಳಿಸ್ಕೊಳ್ಳೋದ್ರಲ್ಲಿನೇ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗೋದು. ಕಾಲದಿಂದ ಕಾಲಕ್ಕೆ ಅಥವಾ ವ್ಯಕ್ತಿಯ ಬೆಳವಣಿಗೆ ವಿವಿಧ ಹಂತಗಳಲ್ಲಿ ದೈಹಿಕವಾಗಿ, ಮಾನಸಿಕವಾಗಿ, ಶೈಕ್ಷಣಿಕವಾಗಿ, ಸೈದ್ಧಾಂತಿಕವಾಗಿ ಬದಲಾವಣೆಗಳನ್ನೆಲ್ಲ ಹೊಂದ್ತಾ ಇರ್ತಾನೆ. ಈ ಬದಲಾವಣೆಗಳನ್ನೆಲ್ಲ ನಾವು ಗಮನಿಸ್ಬೋದು. ಕೆಲವೊಂದು ವಿಷಯಗಳು ತುಂಬ ಡೀಪ್ ರೂಟೆಡ್ ಆಗಿ ಉಳ್ಕೊಳ್ತವೆ, ಮತ್ತೆ ಕೆಲವೆಲ್ಲನೂ ಚಿಗುರಾಗಿ ಎಳಸಾಗಿ ಇರ್ತವೆ, ಆಮೇಲೆ ಬಲಿತವೆ, ಮಾಗ್ತವೆ, ಮತ್ತೆ ಪಕ್ವಾಗ್ತವೆ, ಮತ್ತೆ ಅವು ಉದುರೂ ಹೋಗ್ತವೆ. ಹೀಗೆ ವ್ಯಕ್ತಿಯ ಮಾನಸಿಕ ಮತ್ತು ಸಾಮಾಜಿಕ ಮತ್ತು ಅವನ ಲೌಕಿಕ ಜೀವನದಲ್ಲಿ ಕೂಡ ಈ ಪ್ರಕ್ರಿಯೆಯನ್ನು ನಾವು ಸ್ಪಷ್ಟವಾಗಿ ನೋಡಬಹುದು. ವ್ಯಕ್ತಿಗೆ ಭಾಷೆ, ಸಮಾಜ, ವಿಜ್ಞಾನ, ಗಣಿತ, ಏನದು ಜೀವನ ಕೌಶಲ್ಯಗಳ ಬಗ್ಗೆ ತಿಳುವಳಿಕೆ ಇರಬೇಕಾಗಿರುವ ಹಾಗೆಯೇ ತನ್ನ ಬಗ್ಗೆಯೂ ಕೂಡ ತಿಳುವಳಿಕೆಯನ್ನು ಹೊಂದಿರೋದು ಬಹಳ ಬಹಳ ಮುಖ್ಯವಾದಂತಹ ವಿಷಯ.
ಮಗುಗೆ ತನಗೆ ತಾನು ಯಾರು ಅಂತಲೇ ತಿಳಿದೇ ಇರುವಾಗ ಮಗುವಿನ ಹೆತ್ತವರು ಮತ್ತು ಸಾಕೋರು ಏನು ಮಾಡ್ತಾರೆ, ನೀನು ಏನು ಅನ್ನುವ ತಿಳುವಳಿಕೆಯನ್ನು ನೀಡ್ತಾ ಇರ್ತಾರೆ. ನೀನೇನು ಅಂತ ತಿಳುವಳಿಕೆ ಕೊಡ್ತಾ ಇರ್ತಾರಲ್ಲ, ಆ ತಿಳುವಳಿಕೆಗಳೆಲ್ಲನೂ ಕೂಡ ಕರೆಕ್ಟ್ ಅಂತ ಹೇಳೋಕ್ಕಾಗಲ್ಲ. ನೀನು ಹಿಂಗೆ, ನೀನು ಹಂಗೆ, ನೀನು ಹೀಗಿರ್ತೀಯ ಹಾಗಿರ್ತೀಯ ಅಂತ ಹೇಳ್ತಾರಲ್ಲ, ಅದರಲ್ಲಿ ದೋಷಗಳು ಇರಬಹುದು. ಯಾಕೆ ಅಂತಂದರೆ ಯಾವುದೇ ವ್ಯಕ್ತಿಯು ನೀಡುವ ತಿಳುವಳಿಕೆಯು ಅವನ ಅರಿವಿನ, ಅವನ ಮಾಹಿತಿಯ, ಜ್ಞಾನದ, ಗ್ರಹಿಕೆಯ ಗುಣಮಟ್ಟದ ಆಧಾರದಲ್ಲಿ ಇರುತ್ತೆ. ಅವ್ರಿಗೆ ಹೆಂಗೆ ಇರುತ್ತೋ ಹಾಗೆ ಇರ್ತದೆ. ಆದ್ದರಿಂದ ಅವು ಸರಿಯೋ ತಪ್ಪೋ, ಅಗತ್ಯವೋ ಅನಗತ್ಯವೋ ಅಂತ ತಿಳಿಯೋ ಮೊದಲೇ ಆ ತಿಳುವಳಿಕೆ ವ್ಯಕ್ತಿಯನ್ನು ಡೀಪ್ ರೂಟೆಡ್ ಆಗಿ ಅದನ್ನು ಇನ್ಫ್ಲೂಯೆನ್ಸ್ ಮಾಡಿ ಅದರಿಂದ ಅದರಿಂದ ಆಚೆಗೆ ಏನನ್ನ ಆಲೋಚನೆನೇ ಮಾಡೋಕ್ಕಾಗಲ್ಲ, ಹಂಗೆ ಮಾಡಿಬಿಡುತ್ತದೆ. ಈ ತಂದೆ ತಾಯಿಗಳು, ಶಿಕ್ಷಕರು ಮತ್ತು ಬೆಳೆಸೋರು ಮಕ್ಕಳಿಗೆ ಹಾಗೆ ಮಾಡಿಬಿಡ್ತದೆ. ಆಗ ವ್ಯಕ್ತಿ ತನ್ನ ತಾನು ಏನು ಅಂತ ತಿಳ್ಕೊಳ್ಳುವ ಬದಲು ಬೇರೆಯವರು ತನ್ನನ್ನು ಏನೋ ಒಂದು ಫಿಕ್ಸ್ಡ್ ಮಾಡಿರ್ತಾರಲ್ಲ ಫ್ರೇಮು, ಅದರಲ್ಲಿನೇ ಅವನು ತನ್ನನ್ನು ಇಮ್ಯಾಜಿನ್ ಮಾಡ್ಕೊಳ್ತಾ ಇರ್ತಾರೆ, ತನ್ನ ಇಮೇಜನ್ನು ಅವನು ಬೆಳೆಸ್ಕೊಳ್ತಾ ಇರ್ತಾನೆ. ಆ್ಯಕ್ಚುಲಿ ಅವನು ಅದಕ್ಕಿಂತ ಎಷ್ಟೋ ಮಿಗಿಲಾಗಿರಬಹುದು ಅಥವಾ ಬೇರೆ ಆಗಿರಬಹುದು ಅಥವಾ ಅವನು ಅದು ಅಲ್ಲದೇ ಇರಬಹುದು, ಆದರೆ ಅದು ಅವನಿಗೆ ಗೊತ್ತಾಗೋದೇ ಇಲ್ಲ. ಇದು ಯಾವುದೇ ಒಬ್ಬ ಸ್ವತಂತ್ರ ವ್ಯಕ್ತಿಗೆ ಮಾಡುವಂತಹ ಅಪಚಾರ ಆಗಿರುತ್ತೆ. ಈ ಅಪಚಾರಗಳು ಹಿರಿಯರ ಮತ್ತು ಸಮಾಜದ ಅಜ್ಞಾನದಿಂದ ಆಗುವ ಕಾರಣದಿಂದ, ಅದು ಅಜ್ಞಾನದಿಂದ ಆಗೋದು. ಅವ್ರನ್ನ ನಾವು ತಪ್ಪಿತಸ್ಥರನ್ನಾಗಿ ನೋಡ್ಬ ನೋಡೋದು ಬೇಕಾಗಿಲ್ಲ, ಅವ್ರನ್ನ ದಂಡಿಸೋಕ್ಕೂ ಆಗಲ್ಲ ಅಥವಾ ಸೇಡು ತೀರಿಸ್ಕೊಳ್ಳೋದು ಬೇಕಾಗಿಲ್ಲ. ಆದರೆ ಅಂತಹ ಅಪಾಯಗಳಿಂದ ತಮ್ಮನ್ನು ತಾವು ರಕ್ಷಿಸ್ಕೊಳ್ಬೇಕು ಅಂತಂದರೆ ಆತ್ಮಾವಲೋಕನ ಮಾಡಬೇಕು, ಅಂದರೆ ಇಂಟ್ರಾಸ್ಪೆಕ್ಷನ್ ಮಾಡ್ಕೊಳ್ಬೇಕು. ಮತ್ತೊಮ್ಮೆ ಹೇಳ್ತೀನಿ, ಇಂತಹ ಆತ್ಮಾಲೋ ಆತ್ಮಾವಲೋಕನಕ್ಕೆ ನೆರವಾಗೋದು ಅಂತಂದರೆ ಬೇರೆಯವರಿಗೆ ಕಿವಿ ಕೊಡುವುದು. ನಿತ್ಯವೂ ನಾವು ವಿಕಾಸ ಆಗ್ತಾನೇ ಇರುವಂತಹ ಈ ವಿಶ್ವದ ಭಾಗ ಆಗಿದ್ದೇವೆ. ನಾವು ಕೂಡ ವಿಕಾಸದ ಪ್ರಕ್ರಿಯೆಗೆ ಒಳಗಾಗಿರುವವರು. ಹಾಗಾಗಿನೇ ನಮ್ಮ ಜೀವನದಲ್ಲಿ ಕಲಿಯುವ ಪಾಠಗಳು ಕೂಡ ನಿರಂತರವಾಗಿರ್ತದೆ. ಅದೊಂದು ಪ್ರಕ್ರಿಯೆ. ಕಲಿಕೆ ಅನ್ನೋದನ್ನು ಒಂದ್ಸಲಿ ಪ್ರಾರಂಭಿಸ್ಬಿಟ್ಟು ಮತ್ತೊಂದ್ಸಲಿ ಮುಗಿಸ್ ಮುಗಿಸೋವಂಥದ್ದಲ್ಲ. ಕ್ರಿಯೆ ಪ್ರತಿಕ್ರಿಯೆ ರೀತಿಯದಲ್ಲ, ಅದು ನಿರಂತರವಾದ ಪ್ರಕ್ರಿಯೆ. It's a process. ಇಂತಹ ನಿರಂತರವಾದ ಪ್ರಕ್ರಿಯೆಗೆ ಒಳಗಾಗುವುದು ಅಂತಂದರೆ ಕಿವಿ ಕೊಡುವುದು, ಕಿವಿ ಕೊಡಬೇಕು, ಕೇಳಿಸ್ಕೊಳ್ಬೇಕು. ನಾನೆಲ್ಲ ನನಗೆಲ್ಲ ಗೊತ್ತಿದೆ ಅನ್ನುವ ಅಹಂಕಾರದ ಮನಸ್ಸಿಗೆ ಕಲಿಕೆ ಮುಗಿದೋಗುತ್ತೆ. ಕಲಿಕೆ ಅನ್ನೋದು ಮುಗಿದಿದೆ, ನಾನೇನು ಕಲಿಯಷ್ಟಿಲ್ಲ ಅಂತಂದರೆ ಆ ವ್ಯಕ್ತಿ ನಿಂತ ನೀರಾಗಿದ್ದಾನೆ, ಮಡುಗಟ್ಟಿದ್ದಾನೆ, ಕೊಳಿತಾ ಇದ್ದಾನೆ ಅಂತ ಅರ್ಥ. ಅದು ಕೊಳೆಯತ್ತೆ, ನಾರ್ತದೆ, ಅದು ನೀರಿಗೆ ಅರಿವಿಗೆ ಬರೋದಿಲ್ವಲ್ಲ ಕೊಳಿತಿರೋದು. ಹಾಗೆಯೇ ವ್ಯಕ್ತಿಗೂ ಕೂಡ ತನ್ನ ಮಾನಸಿಕ ನಿಲುಗಡೆಯ ನಾರುವಿಕೆ ಕೊಳೆಯೋದು ಅವನಿಗೆ ಗೊತ್ತಾಗಲ್ಲ. ಅದ್ರ ಜೊತೆಗೆ ಬಾಳಕ್ಕೆ ಕಾರಣ ಆಗಿರುವಂತಹ ಎಷ್ಟೊಂದು ವಿಷಯಗಳಿರ್ತವೆ, ತನ್ನ ಸುತ್ತಲೂ ಎಷ್ಟೊಂದು ವಿಷಯಗಳಿರ್ತದೆ.
ಅವುಗಳನ್ನ ಗ್ರಹಿಸುವ ಶಕ್ತಿಯನ್ನು ಈ ಇಂದ್ರಿಯಗಳು ಕಳ್ಕೊಂಬಿಟ್ಟಿರ್ತದೆ. ಒಂಥರ ಜಡ್ಡಾಗಿರ್ತದೆ, ಒಂಥರ ಸೂಕ್ಷ್ಮ ಸಂವೇದನೆಗಳನ್ನು ಹೊಂದಿರೋದಿಲ್ಲ. ಸೂಕ್ಷ್ಮ ಸಂವೇದನೆಯನ್ನು ಹೊಂದುವುದನ್ನು ಅಭ್ಯಾಸ ಮಾಡಿಸಬೇಕು ನಮ್ಮ ಮನಸ್ಸಿಗೆ ಅಂತಂದರೆ ಕಿವಿ ಕೊಡಬೇಕು, ಕೇಳಿಸಿಕೊಳ್ಳಬೇಕು. ಈಗ ನಾವು ಕೇಳಿಸ್ಕೊಳ್ಳೋದಕ್ಕೆ ಮುಕ್ತವಾಗಿ ತೆರೆದುಕೊಂಡ್ರೆ ಸಾಧಾರಣ ಅದೇನು ಇಂಪಾರ್ಟೆಂಟ್ ಅಲ್ಲ ಅಂತ ಅನಿಸುವಂಥ ವಿಷಯಗಳು, ಪಾತ್ರಗಳು ಕೂಡ ಅದು ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ಬಹುದು. ಕೇಳುಗನಿಗೆ ಸೂಕ್ಷ್ಮತೆಯ ದೃಷ್ಟಿಯಲ್ಲಿ ಸಂವೇದನಾಶೀಲ ಆಗ್ತಾನೆ. ಈ ನಮ್ಮ ನಮ್ಮ ಗಮನಕ್ಕೆ ಬರದೇ ಇರುವಂಥ ವಿಷಯಗಳೆಲ್ಲನೂ ಮೌಲ್ಯ ಪಡ್ಕೊಳ್ತವೆ. ಆಮೇಲೆ ಈ ಕೇಳಿಸ್ಕೊಳ್ಳೋದ್ರಿಂದ ನೋಡುವ ರೀತಿ ಬದಲಾಗ್ತದೆ. ಆಮೇಲೆ ಪದ ಮತ್ತು ವಾಕ್ಯ, ಚಿತ್ರಗಳಿಂದ ಆಚೆಗೆ ಸತ್ವವನ್ನು ಗ್ರಹಿಸಲಿಕ್ಕೆ ಸಾಧ್ಯವಾಗುತ್ತೆ. ಬಹಳ ಮುಖ್ಯವಾಗಿ ಆತುರದ ನಿರ್ಣಯಗಳನ್ನು ಕೈಗೊಳ್ಳೋದಿಲ್ಲ. ಸಮಚಿತ್ತದಿಂದ, ಸಮಾಧಾನದಿಂದ ಅದನ್ನು ನೋಡೋದಕ್ಕೆ ಸಾಧ್ಯವಾಗ್ತದೆ. ಪ್ರಸಂಗಗಳನ್ನ ಅವಲೋಕಿಸೋಕ್ಕಾಗತ್ತೆ. ಯಾಕೆ ಅಂತಂದರೆ ಯಾರೋ ಒಬ್ರು ಹೇಳ್ತಿರುವ ವಿಷಯಗಳಾಗಲಿ, ಪ್ರಸಂಗಗಳಾಗಲಿ ಯಾವುದೋ ನಮಗೆ ಯಾವುದೋ ಏಲಿಯನ್ ಥರ ಅನಿಸೋಲ್ಲ. ಬೇರೆ ಬೇರೆ ರೂಪದಲ್ಲಿ ನಮ್ಮ ಸುತ್ತಲೂ ಆಗ್ತಾ ಇರೋಂಥದ್ದೇ ಆಗಿರ್ತದೆ. ಹಾಗಾಗಿ ನಾವು ಕೇಳಿಸಿಕೊಳ್ಳುವುದಕ್ಕೆ ಮನಸ್ಸನ್ನು ರೂಢಿಸಬೇಕು. ಒಂದು ವೇಳೆ ಹೇಳ್ತಿರೋನು ಏಕಪಕ್ಷೀಯವಾಗಿ ನಿರೂಪಣೆ ಮಾಡ್ತಾ ಇದ್ರೂ ಕೂಡ ಅದು ಕೂಡ ಒಂದು ವಿಷಯದ ಇನ್ನೊಂದು ಮಗ್ಗಲು ಅಥವಾ ಆಯಾಮನೇ ಆಗಿರ್ತದೆ. ಆ ಮಗ್ಗಲು ಕೂಡ ನಾವಿರುವ ಸಮಾಜದ ಭಾಗವೇ ಆಗಿರ್ತದೆ. ಅದು ಕೂಡ ಅಧ್ಯಯನಕ್ಕೆ ಒಂದು ವಸ್ತುವೇ ಆಗಿರ್ತದೆ. ಏಕೆಂದರೆ ವಿವರಣೆ ಅಥವಾ ನಿರೂಪಣೆ ಮಗ್ಗಲುಗಳು ಅದರದ್ದೇ ಆದಂತಹ ಒಂದು ಸಾಮಾಜಿಕ, ಸಾಂಸ್ಕೃತಿಕ, ಕೌಟುಂಬಿಕ, ಮನಃಶಾಸ್ತ್ರೀಯ ಹಿನ್ನೆಲೆಗಳನ್ನು ಮತ್ತು ಇತಿಹಾಸವನ್ನು ಹೊಂದಿರ್ತದೆ. ಕೇಳಿಸ್ಕೊಳ್ಳೋ ನಿರ್ಧಾರ ಮಾಡಿದ ಕ್ಷಣದಿಂದ ಗಮನಿಸಿ, ನಾವು ಯಾವಾಗ ಕೇಳಿಸ್ಕೊಳ್ಬೇಕು ಅಂತ ನಿರ್ಧಾರ ಮಾಡ್ತೀವಲ್ಲ, ಆ ಕ್ಷಣದಿಂದ ಸಂಘರ್ಷಕ್ಕೆ ಸಿದ್ಧವಾಗುವ ಒಂದು ಒತ್ತಡದಿಂದ ಪಾರಾಗ್ತೀವಿ. ಒಮ್ಮೆ ನಾನು ಹೇಳ್ತಾ ಇರೋದನ್ನ ಕಿವಿಗೊಟ್ಟು ಕೇಳಿಸ್ಕೊಳ್ಳಿ. ನಾವು ಕೇಳಿಸಿಕೊಳ್ಳುವಂತಹ ಒಂದು ರೂಢಿಯನ್ನು ಮಾಡಿದ್ರೆ, ಮಾಡಿಕೊಂಡ್ರೆ ಸಂಘರ್ಷಗಳನ್ನ ತಪ್ಪಿಸಬಹುದು. ಬೇರೆ ಬೇರೆ ಆಯಾಮಗಳಿಂದ ಚಿಂತನೆಗಳನ್ನು ಮಾಡಬಹುದು. ಇವ್ರು ಹಿಂಗೆ ಅವ್ರು ಹಾಗೆ ಅಂತ ಸಿದ್ಧ ಮಾದರಿಯ ಹಣೆಪಟ್ಟಿಗಳನ್ನು ಕಟ್ಟು ಕಟ್ಟಿ ಅವ್ರನ್ನ ತಿರಸ್ಕರಿಸೋದನ್ನ ತಪ್ಪಿಸ್ಬಹುದು. ಕೇಳಿಸ್ಕೊಳ್ಳೋದನ್ನ ರೂಢಿ ಮಾಡೋಣ. ಕೇಳಿಸಿಕೊಳ್ಳುವುದು, listening is the first step of communication. ನಮ್ಮ ನಡುವೆ ಸಂವಾದ ಆಗಬೇಕು, ಸಂಭಾಷಣೆ ಆಗಬೇಕು ಅಂತಂದರೆ ನಾವು ಕೇಳಿಸಿಕೊಳ್ಳುವುದನ್ನು ಅಭ್ಯಾಸ ಮಾಡಬೇಕು. ವಾಕ್ಯಗಳನ್ನ ತುಂಡರಿಸೋದಲ್ಲ, ಅವರ ಮಾತುಗಳು ಮುಗಿಯೋ ಮುಂಚೆ ನಮ್ಮದನ್ನು ಹೇಳೋದಲ್ಲ, ಅವರ ಮಾತುಗಳನ್ನು ನಿಲ್ಲಿಸಿ ನಮ್ಮ ಮಾತುಗಳ ಅಧಿಕಾರವನ್ನು ಸ್ಥಾಪಿಸೋದಲ್ಲ. ಕೇಳಿಸ್ಕೊಳ್ಳೋಣ, ಕಿವಿಗೊಡೋಣ.
ಕಿವಿಗೊಡೋದ್ರಲ್ಲಿ ಕಿವಿ ಕೊಡೋದ್ರಲ್ಲಿ ನಿರಾಳತೆ ಇದೆ, ಸಮಾಧಾನ ಇದೆ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.